ಸಿಂಗಾರಮ್ಮ, ಚೆನ್ನಾಗಿದೆಯೇನಮ್ಮ?
ರಾಜಣ್ಣ, ನಾನು ಚೆನ್ನಾಗಿದ್ದೀನಿ. ಈಗ ಬಂದೆ ಅಣ್ಣ.
ಹೌದಮ್ಮ, ಹೀಗೆಲ್ಲ ಬಂದೆ. ನಮ್ಮ ಬಂಧು ಬಳಗ ಎಲ್ಲ ಚೆನ್ನಾಗಿದೆಯೇನಮ್ಮ?
ನನಗೆ ಹೇಳಲು ಅಸಾಧ್ಯವಾಯಿತು ಅಣ್ಣ.
ಯಾಕಮ್ಮ, ಏನಾಯ್ತು?
ನೀನು ಮನೆ ಬಿಟ್ಟು ಹೋದ ನಂತರ ಪ್ರೀತಿ ಮೋಹ ಪಾಶವಾಗಿ ಯಮ ಪಾಶವಾಗಿ ಅಸುಂದರನನ್ನು ಮನೆಯಿಂದ ಎಲ್ಲರೂ ಹೊರಗೆ ಹಾಕಿದ್ರು. ಆ ರವಿಯ ಮರಣಕ್ಕೆ ಕಾರಣವಾಯಿತು ರಾಜಣ್ಣ, ರವಿಯ ಮರಣಕ್ಕೆ ಕಾರಣವಾಯಿತು.
ಇದೇನು ಹೇಳ್ತಿದೀಯಮ್ಮ ನೀನು? ನನ್ನ ಅಳಿಯ ರವಿ ಸತ್ತು ಹೋದನೆ, ವಿಷಮ ಜ್ವರದಿಂದ ಸತ್ತು ಹೋದನೇ, ಇಲ್ಲ ಕಟುಕರ ಕೊಲೆಯಾಗಿ ಸತ್ತು ಹೋದನೆ? ಹೇಳಮ್ಮ, ಯಾರಿಂದ ಯಾವ ಕಾರಣದಿಂದ ಸತ್ತು ಹೋದನೆಂಬುದು?
ಕೊಲೆ ಯಾರಿಂದ ಆಯ್ತು ಅಂತ ಗೊತ್ತಿಲ್ಲ ರಾಜಣ್ಣ. ನಿನ್ನ ಮಾವ ಸುಂದರನನ್ನು ಮತ್ತು ಪೊಲೀಸರು ಎಳೆದುಕೊಂಡು ಹೋದದ್ದು ನಿಜ ಅಣ್ಣ.
ಇದನ್ನೆಲ್ಲ ಏನು ಹೇಳ್ತಿದ್ಯಮ್ಮ ನೀನು? ಸುಂದರನು ಜೈಲಿಗೆ ಒಯ್ಯಬೇಕಾದರೆ ಎತ್ತ ಮಗನನ್ನು ಕತ್ತವನೇ ಕೊಯ್ದಿರುವನೆ. ಎಲೆ ವಿಧಿಯೇ, ಇಂಥ ಪರಿಹಾಗಿ ಬರೆದೆಯಾ ನನ್ನ ಅಳಿಯ ಅಣೆಯರ ರವಿ ಹಳೆಯ ಅಣೆಯರ ಬರಹವನ್ನು? ಆ ಇದನ್ನೆಲ್ಲವನ್ನು ನನ್ನ ಕಿವಿಗೆ ಕೇಳಿಸಿದ ಮುಂಚಿತವಾಗಿ ನನ್ನನ್ನೇ ಬಲಿಗೆ ತೆಗೆದುಕೊಳ್ಳಬಾರದೆ. ಹೆತ್ತ ಮಗನಂತೆ ತುತ್ತು ಮಾಡಿ ಉಣಿಸಿದರೂ ನನ್ನ ಅಳಿಯ ರವಿ ನನ್ನ ಕೈ ಬಿಟ್ಟು ಹೋದನೆಂದರೆ ನಾನಿನ್ನು ಬದುಕಿ ಉಳಿಯಬಾರದು ಸಿಂಗಾರಮ್ಮ, ನಾನಿನ್ನು ಬದುಕಿ ಉಳಿಯಬಾರದು.
ಇಲ್ಲ, ನೀವು ಬದುಕಿ ಉಳಿಲೇಬೇಕು, ಆ ದುಷ್ಟರ ಮದನವಾಗಲೇಬೇಕು ಅಣ್ಣ.
ಹೌದಮ್ಮ, ದುಷ್ಟರ ಮರ್ದನಾಗಬೇಕು ನಿಜ. ಆದರೆ ನೀ ಹೇಳಿದಂತೆ ಕಲಿಯುಗದ ಕರ್ಮದ ಕಂಗಟ್ಟನ್ನು ಬಿಡಿಸಬೇಕೆಂದು ನಾ ಬಂದರೆ ಎಷ್ಟು ವಿವಿಧವಾದ ರೀತಿಯಲ್ಲಿ ಎಣೆದಿದ್ದಾನೆ ನೋಡು ಆ ಕಲಿದೇವ. ಸುಖವಾಗಿ ಬದುಕಬೇಕೆಂದಿರುವ ಸದಮಲಂಚರಾಗಿ ಸಂಪತ್ತನ್ಯರಂತೆ ಕಾಣುತ್ತಿದ್ದಾರೆ ಈಗಿನ ಕಪಟಿಗಳು. ಆ ಕಪಟಿಗಳಿಗೆ ತಕ್ಕ ತಕ್ಕ ಪಾತ್ರನ ಕೊಟ್ಟು ನಾ ನಾಟಕ ಆಡಿಸಲೇಬೇಕು. ಅಂದಾಗ ತೀರುತ್ತದೆ ಬಡ ಭಾರತೀಯರ ಎಡೆ ನಿಂತಾಯ್ತೆಂದು. ಸಿಂಗಾರಮ್ಮ, ನಾ ಇನ್ನು ಬರ್ತೀನಿ.
ಅಲ್ಲ, ಏನೇನು ಕೇಳಬೇಕಾಯ್ತಲ್ಲ. ಈ ಕಲಿಯುಗದಲ್ಲಿ ಬಡವರ ಬಂಡಾಟಕ್ಕೆ ಆ ಸಾವುಕಾರ ಜಯಪ್ಪನ ಮನೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ರೆ ಅವರ ಮನೆಯಲ್ಲಿ ಇದನ್ನೇ ಕೇಳೋದು ನನ್ನ ಬಾಳವಾಯಿತು. ಇರ್ಲಿ ಬಿಡಿ, ಇತ್ತಾಗ ಯಾವುದೋ ಒಂದು ಬರಾಕತ್ತಲ್ಲ ಹೊಲಸ ನಾರ್ಕೊ ಅಂತ.
ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಧೂಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು.
ನಾನ ಗಂಧೆಣ್ಣೆ ಮಾರವನು.
ಗಾಂಧಿನಿ ಮಾರವ ನೀನ? ಅಲ್ಲ, ಇಷ್ಟ್ಯಾಕ ಹೊಲಸು ನಾರಾಕತ್ತಿ ಅದ?
ಲೇ ಹುಚ್ಚಿ, ಅದು ಹೊಲಸರೆ ಅಲ್ಲ, ಜಂಗಲ್ನಲ್ಲಿ ಪೆಸಲಾಗಿ ಬಂದ ಸುಗಂಧ ವಾಸನೆ ತುಂಬಿದ ಪ್ಯೂರ್ ಸರಾಯಿ. ಸ್ವಲ್ಪ ನೀನು ಇಟ್ಟು ಸ್ವಲ್ಪ ಶಾಂಪಲ್ ನೋಡ್ತೀಯನು?
ಶಾಂಪಲ್ ನೋಡ್ತೇನಂತ ಹೇಳಿ ಡಿಂಪಲ್ ಹೊಡ್ಯಾಕತ್ತಿ ಅಲ್ಲ, ಯಾಕ ಹೆಂಗೈತ್ ನಿನ್ನ ಮೈಯಾಗ?
ನನ್ನ ಜೀವ ಈ ನನ್ನ ಪೇಷಂಟ್ ಹಾಕಿ ನೀರು ನಿನ್ನ ಚಿನ್ನದಂತ ಕೊಡಕ್ಕೆ ಹಾಕಿ ಕೈ ಕೈ ಹಿಡಿದು ಕುಣಿದಾಡ್ಬೇಕಂತೈತಿ. ಬಾರೇ ನನ್ನ ಸಿಂಗಾರಿ, ಹಿಂದಕ್ಕೆ ಸರಿಬೇಡ ನನ್ನ ವಯಾರಿ.
ಅಯ್ಯಯ್ಯ, ನೀನಾ ನನ್ನ ಹಳೆ ಸರ್ಕಿಟ?
ಊನ ನಾನ ನಿನ್ನ ಹೊಸ ಕಪಾಟ.
ಏ ಸರಾಯಿ ಪ್ಯಾಕೆಟ್, ನೀನ್ ಹಿಂಗ ದಾರಿ ಹಿಡಿದು ಕುಡ್ಕೋತ ಹೋಲ್ಯಾಡ್ಕೊಂತ ಬರಾಕತ್ತೀಯಲ್ಲ, ಹಿಂಗ್ಯಾಕ ಕುಡ್ದು ಬಂದು ಹೊಲಸು ನಾರ್ಕೋತ ಅಡ್ಡಾಡಕತ್ತೀಯಲ್ಲ ನೀನು ಯಾಕ?
ಗುಡಿಯೋದೇ ನನ್ನ ಬಿಸ್ನೆಸ್. ಆದ್ರೆ ಏನೇ ಹೇಳ್ತಾರಲ್ಲ, ಯಾಕಂದ್ರ ನಿಮ್ಮಂಥ ಹೆಂಗಸರಿಂದ ಬಿದ್ದು ನಾವೆಲ್ಲ ಆಗ್ಬಿಟ್ಟಿವಿ ನ್ಯೂಸಿನೆಸ್. ಅದನ್ನ ಹೇಳ್ತಾರಲ್ಲ, ಇತ್ತಾತ ಬಾ ಎದ್ರಿಗೆ ಬಾ, ಗೆಜ್ಜಿಗೆ ಕಟ್ಕೊಂಡು ಮಜ್ಜಿಗೆ ತಂಬ, ಸಂಜೆಗೆ ಬರ್ತೀನಿ ತಂಬಿಗೆ ತುಂಬ ಅಂದಂಗ ನಿಮ್ಮ ನೀನು ಗೊತ್ತು ಹಚ್ಚಿಬಿಟ್ಟಿಯೇ. ಇಲ್ಲಿವರೆಗೂ ನಿನ್ನ ಪ್ರೀತಿ ಮಾಡಾರ್ದ ಒಂದು ಕತ್ತಿ ಗಿತ್ತಿ ಪ್ರೀತಿ ಮಾಡಿದ್ರ ಕಡಿಕ ಹೊಲ್ದಾರ ಹೊಲ್ತಿತ್ತು, ಕಡಿಕ ಚಾಟ್ಸರ ಹೊತ್ತಿತ್ತ.
ಏ ಏಯ್, ನಿನ್ನ ಎಷ್ಟಿದ್ದು ನಿನ್ನ ತಲೆಯಾಗ ಒಂದ್ ಸ್ವಲ್ಪ ಬುದ್ಧಿರ ಆಯ್ತಾ ಇಲ್ಲ?
ನಿಂಗುಡ ಗುದ್ದಾಡ ಕತ್ತಿ ನನಗೆ ಬಂತಲ್ಲ ನಿದ್ದೆ. ನೀನ್ ಹಿಂಗ ನಂಗೆ ಪಂಟು ಹೊಡ್ಕೊಂತ ಹೋತಂದ್ರ ನಿಂಗೆ ಯಾವಾಗ ಬರ್ತಾ ಕೊರಳಿ ಗುದ್ದೆ, ಕೊನೆದಾಗಿ ಎತ್ತಿ ನಿಂಗೆ ಹತ್ತಿದ್ದೆ.
ಏನು ತಿದ್ದಿ ಹೇಳ್ತಿ? ಮೊದಲ ನೀ ಚಂದಂಗೆ ಇರೋದ್ ಕಲಿ, ಬಾಳ ಕುಡಿಯಾಕ ಹೋಗಬೇಡ.
ಅಲ್ಲ
ಲೇ ಹುಚ್ಚಿ, ಇದು ಕೆಟ್ಟದಾಗಿದ್ರ ನಾವ್ ಅಲ್ಲಿ ಬೀಳಕ್ ಹೋಗಿದ್ವಿ ಗಟ್ರನ್ಯಾಕ? ಅಲ್ಲೇ ಯಾ ಮಗನಾದ್ರು ಎಂತಿಗೆ ಯವ್ವ ಅಂದೆ ನೀನು ಅಂದಾಗ ರಾತ್ರಿ ಹಗಲು ಅಲ್ಲಿ ರೋಡ್ ಗಟ್ರ ಮಗಳು ಬೀಳ್ಬೇಕಂದ್ರ ನಾವು ದೇಶದ ಆಗು ಹೋಗೋ ವಿಚಾರ ಮಾಡಕ್ ಬಿದ್ದಿರ್ತೀವಿ, ತಿಳಿತಾ ನಿನಗ?
ನನಗೆಲ್ಲ ಗೊತ್ತಾತ್ ಹೇಳ, ನೀ ಯಾಕ ಬಿದ್ದಿರ್ತೀರಿ ಅನ್ನೋದ. ಮೊದಲ ಕುಡಿಯೋ ಚಟ ಬಿಟ್ಟ ಒಳ್ಳೆ ಬುದ್ಧಿ ಕಲ್ಕೊರಿ.
ಅಂದ್ರ ನಾವು ನಿನ್ನ ಕಣ್ಣಿಗೆ ದನ ಕಾಣ್ತ ಕಾಣ್ತೀವನ? ಅಲ್ಲಿ ನಿಮ್ಮಂತ ಹುಡುಗರು ಎರಡೆರಡು ಕ್ವಾರ್ಟರ್ ಕುಡ್ದು ಸುಮ್ಮನೆ ತಿರುವತ್ನ್ಯಾಗ ನೀನು ನನಗ ಮಾತಾಡ್ತೀಯ?
ನೀನು ನಿಶಾ ಗುಂಗಿನ್ಯಾಗ ಎಲ್ಲಾರು ನಮ್ಮನ್ನ ಅಂತ ತಿಳ್ಕೊಂಡಿ ಏನ ನೀ?
ಯಾಕಿಲ್ಲೋ ಯಪ್ಪ, ನಿನ್ನೆ ವೈಶಾಲ್ ಬಾರಿಗೆ ಹೋಗಿ ಒಂದು ನೈಟಿ ಹೊಡಿಬೇಕಂತ ಒಳಗೆ ಹೊಕ್ಕೀನಿ. ಅಲ್ಲಿ ಪ್ರೀತಿ ಒಂದು ಕೂಡಿದ ಹೆಣ್ಣು ಒಂದು ಗಂಡು ಹೆಂಡದ ಮಗ್ಲ ಕುಂತಿದ್ರ. ಅವ್ರು ನೋಡುತ್ತ ನಾನು ಒಂದು ನೈಂಟಿ ಹೇಳಿದೆ, ನಾ ಒಂದು ನೈಂಟಿ ಎಳೆತ್ಲೆ ಹಾಕಿ ನಾಲ್ಕು ನೈಂಟಿ ಎಳ್ದೋಡ.
ನೋಡಿಲ್ಲ, 4 ನೈಟಿ ಕುಡಿಕಿತನು ನೀ ಕಂಟ್ಯಾಗ ಬೀಳ್ಬೇಡ. ನಡಿ ಮನೆಗೆ ಹೋಗೋಣ ನಾವ.
ಹೋಗೋಣ ಆಗರ,
ಹೋಗೋಣಲ್ಲ, ಮತ್ತೆ ಇಲ್ಲ ಗಟಾರದಾಗ ಬಿದ್ದು ಉಳ್ಳಾಡ್ಬೇಕಂತ ಮಾಡಿದೇನ? ಹಿಂಗ ಜೋಲಿ ಹೊಡ್ಯಾಕತ್ತೀಯ, ಇದ್ರ ಜೋಲಿ ಹೊಡ್ಕೊತ ಡ್ಯಾನ್ಸ್ ಮಾಡ್ಕೊತ ಮನೆ ಕಡೆ ಹೋಗ್ಬಿಟ್ಟ.
ಶುರು ಮಾಡಾಗರ.
ಮತ್ತೆ ಆಗ್ತಾನ ಶುರು ಮಾಡ್ರಿ ಮಾಸ್ತರ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನರತವ ಕೂದಲ, ಕೆಂಪನ ಹೆಣ್ಣಾಗೆ ನೆಂಪಿಗೆ ಬರುವಾಕೆ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನರತವ ಕೂದಲ, ನಾ ಬರ್ತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗೆ ನೆಂಪಿಗೆ ಬರುವಾಕೆ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನರತವ ಕೂದಲ, ಏನು ಚಂದ ನರತವ ಕೂದಲ.
ಲಾ ಲಾ.
ಶರತ್, ಲೇ ಜಯರಾಜ್,
ಸ್ವಾಮಿ, ಏನಿದೆಲ್ಲ ನಿಮ್ಮ ಚೀರಾಟ?
ಇದು ನನ್ನ ಚೀರಾಟ ಹಲ್ಲಬಾ ಜ್ಯೋತಿ. ಇಂದು ನಡೆಯಲಿದೆ ಈ ಯುದ್ಧ ಭೂಮಿಯಲ್ಲಿ ನನ್ನ ಹೋರಾಟ.
ಸ್ವಾಮಿ, ನೀವೊಬ್ರು ನಿಷ್ಠಾವಂತ ಪ್ರಜಾವಂತ ಅಧಿಕಾರಿಗಳು. ನೀವು ಹೀಗೆ ಈ ರೀತಿ ಮಾಡಿದ್ರೆ ಮುಂದೆ ಹೀಗೆ ನೋಡಿ. ಇದನ್ನೆಲ್ಲವನ್ನು ಚೀರುವುದನ್ನು ನಿಲ್ಲಿಸ್ಬಿಡಿ ಸ್ವಾಮಿ. ಇವತ್ತು ದೇವಿಯ ಪೂಜೆ ಇದೆ.
ಅಂದರೆ ಬ್ರಿಟಿಷರಂತ ನಮ್ಮ ಕೆಲವೊಂದು ಭಾರತೀಯ ನಾಯಿಗಳು ಬಡವರ ಹೊಟ್ಟೆ ಅರಿದು ತಿನ್ನುವುದು ನಿನಗೆ ಸರಿ ಕಾಣುವುದೇ? ಹಗಲಿರುಳು ಶಾಂತಿ ಶಾಂತಿ ಎಂದು ಜನರ ಗುಂಪನ್ನು ಕಟ್ಟಿ ಸ್ವತಂತ್ರ ದೊರಕಿಸಿಕೊಟ್ಟ ಮಹಾತ್ಮ ಗಾಂಧಿಯವರು ನಮ್ಮ ತಂದೆ ಎಲ್ಲದೆ ಕೊಂದು ಹಾಕಿದರಲ್ಲ, ಅದು ಎಲ್ಲ ನಿನಗೆ ಸರಿ ಕಾಣುವುದೇ? ತಾಯಿಯನ್ನು ಕಳೆದುಕೊಂಡ ನನ್ನ ಕಂದ ಹಪ್ಪ ಎಂದು ಹಕ್ಕರೆಯಿಂದ ಮನೆಗೆ ಬಂದರೆ ಅವರಿಂದ ಮೃತ್ಯು ಲೋಕವನ್ನೇ ಕಂಡರಲ್ಲ, ಅದು ಎಲ್ಲ ನಿನಗೆ ಸರಿ ಕಾಣುವುದೇ? ಈಗಿದ್ದ ಕಪಟ ಶ್ರೀಮಂತ ನಾಯಿಗಳನ್ನು ಒದ್ದು ಬುದ್ಧಿ ಕಲಿಸಬೇಕೆಂದರೆ ಇದ್ದ ಅಧಿಕಾರವು ಸದ್ದಿಲ್ಲದೆ ಹೋಯಿತಲ್ಲ, ಅದು ಎಲ್ಲ ನಿನಗೆ ಸರಿ ಕಾಣುವುದೇ? ಅದಕ್ಕಾಗಿ ಈಗ ಹೊರಟಿರುವೆ ಈ ಪರಶುರಾಮನ ಗಂಡು ಕೊಡಲಿಯಿಂದ ಅವರು ಒಬ್ಬೊಬ್ಬರ ರುಂಡ ತೆಗೆಯಲು.
ನಿಲ್ಲಿ ಸ್ವಾಮಿ, ಇವತ್ತು ಶುಕ್ರವಾರ, ದೇವಿಯ ಪೂಜೆ ಮಾಡ್ತಾ ಇದ್ದೀನಿ. ಶಾಂತವರೆಗೆ ರೀ ಸ್ವಾಮಿ, ಶಾಂತಿ ಇದ್ನಾದ್ರೂ ನಮಸ್ಕರಿಸಿ ಬನ್ನಿ. ನೋಡಿ, ಈ ರೀತಿ ನೀವು ದಾರಿ ತಪ್ಪಿ ನಡೆದ್ರೆ ಮುಂದೆ ನಮಗೆ ಗತಿ ಹೇಗೆ?
ಕ್ರಾಂತಿ ತಾಳಲೇಬೇಕು ಜ್ಯೋತಿ, ಕ್ರಾಂತಿ ತಾಳಲೇಬೇಕು. ಈ ಜಗದ ರಾಕ್ಷಸ ಮಹಿಷನನ್ನು ಸಂಹಾರ ಮಾಡಿ ಇವರು ಮಹಿಷಿ ಮರ್ದಿನಿಯಾಗಬೇಕಾದರೆ ಇವರೇ ಕ್ರಾಂತಿ ತಾಳಿ ನಿಲ್ಲಲಿಲ್ಲವೇ? ಇವರು ಕ್ರಾಂತಿಯಾಗಿ ನಿಂತು ಅವರನ್ನು ಕೊಲ್ಲಿಸಿ ಬ್ರಹ್ಮ ವಿಷ್ಣು ಮಹೇಶ್ವರರೆಲ್ಲ ಸಪೋರ್ಟ್ ಆಗಿ ತಮ್ಮ ಶಕ್ತಿಯನ್ನು ಇವರಿಗೆ ದಾರಿ ಎರೆದು ಇವರನ್ನು ಕೊಲ್ಲಿಸಿ ಇವಳನ್ನು ಮಹಿಷಿ ಮರ್ದಿನಿಯನ್ನಾಗಿಸಿದರು. ಆದರೆ ನಾನು ಈಗ ಸದ್ಯದ ರಾಕ್ಷಸರನ್ನು ಸಂಹಾರ ಮಾಡಬೇಕೆಂದರೆ ನನಗೀಗ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. ಈಗ ನಾನೊಬ್ಬನೇ, ಈಗ ನನಗೆ ಯಾರು ಕೇಳುವರು ಯಾರು ಇಲ್ಲ. ಈ ಪರಶುರಾಮನ ಗಂಡು ಕೊನೆಗೆ ಹೊಂದಿದ್ದರೆ ಸಾಕು, ಕ್ಷಣದಲ್ಲಿ ಅವರೆಲ್ಲರನ್ನು ಸಂಹಾರ ಮಾಡಿ ಬಂದು ಆಮೇಲೆ ಈ ದೇವಿಗೆ ನಮಸ್ಕರಿಸುತ್ತೇನೆ. ನಾನೇನು ಬರುತ್ತೇನೆ.
ಹೋಗ್ಬೇಡಿ ಸ್ವಾಮಿ, ಸ್ವಾಮಿ ಹೋಗ್ಬೇಡಿ. ಅಯ್ಯೋ ಹೋಗಿ ಬಿಟ್ರ ಸ್ವಾಮಿ, ಹೋಗಿ ಬಿಟ್ರ. ತಾಯಿ ಜಗನ್ಮಾತೆ, ದಿನವಿಡೀ ಇದೇ ರೀತಿ ಕ್ರಾಂತಿ ತಳೆದ್ರೆ ಹೇಗೆ ಅಮ್ಮ? ಎಂದು ಬಂದು ನಮ್ಮನ್ನು ಉದ್ಧರಿಸುವೆ ನೀನು? ಹೇಳು ತಾಯಿ, ಹೇಳು.
ಹೃದಯ ಬೇಕಾ, ಹೃದಯವಂತ ಬೇಕಾ, ತಗೊಳ್ಳೆ ನೀನು ತಗೊಳ್ಳೆ. ಪ್ರೇಮವೇನ ಹೃದಯವೇನ
ಓ ಸ್ಪರ್ಶವೇನ ಹರ್ಷವೇನ ಜಯಕಾರಣ.
ಗಿಚ್ಚ ಗಿಚ್ಚ.
ಜೀವಲದಿ ಗಾಯತ್ರಿಗೆ ಗದ್ದರಿಸಿ ಹತ್ತು ಬೇಡಿಕೊಂಡರೆ ಎಂದು ಉದ್ಧರಿಸಬೇಕು ಜ್ಯೋತಿ. ಈ ದೇವಿ ನಿನ್ನನ್ನು
ಏನು ಕಾಮಗ, ನೀನಕ್ಕೆ ಇಲ್ಲಿ?
ನಾನೇ ಕಿಲೆ. ಎದರ ಬೇಡ ಜ್ಯೋತಿ, ಎದರ ಬೇಡ. ಈ ರೀತಿ ಹತ್ತತ್ತು ನಿನ್ನ ಬಣ್ಣದ ಬದುಕನ್ನು ಏಕೆ ಬರದಾಗಿಸಿಕೊಳ್ಳತಿ? ಈ ನಿನ್ನ ಮಧು ತುಂಬಿದ ಮಧು ಶರೀರವನ್ನು ಈ ವರನಿಗೆ ಒಪ್ಪಿಸಿದರೆ ಸತ್ಯದಿಂದ ಈಡೇರಿಸುವೆ ನಿನ್ನ ಆಶಾ ಆಕಾಂಕ್ಷೆಗಳನ್ನು.
ಬಾಯ್ ಮುಚ್ಚೋ ರಾಕ್ಷಸ. ಸಮಯ ಸಾಧಿಸಿ ಪತಿವರ್ತಿ ಪ್ರತಿಯೊಂದು ಹೆಣ್ಣಿಗೆ ಅಟ್ಟಹಾಸದಿಂದ ಮಾತನಾಡುತ್ತಿರುವಲ್ಲ, ನಾಚಿಕೆ ಆಗೋದಿಲ್ವೇನಾ ನಿನ್ನ ಬಾಂಡ ಜನ್ಮಕ್ಕೆ?
ಮಂಗಲ ಸೂತ್ರ ಹೇ ಜ್ಯೋತಿ, ಅಂದು ನನ್ನ ತಮ್ಮನಿಂದ ಕೈ ತಪ್ಪಿಸಿಕೊಂಡು ಬಂದರು ಈ ನಿನ್ನ ಮಂಗಲ ಸೂತ್ರ ನಿನ್ನ ಕೊರಳಲ್ಲಿ ಕಂಗಲಾಗಿ ಕೊರಗುತ್ತಿದೆ, ನೆನಪಿಲ್ಲವೇ? ಈಗ ಅದೇ ಅಳೆದು ನಿನ್ನ ಬಾಳ ಬಳಬ್ಬಿ ನಿನ್ನ ಬಳುವದ ಅಂದರಾಗಬೇಕಾದರೆ ಈ ಜಯರಾಜನ ಕೈಯಿಂದ ಈ ಕರೆಮಣ ಸರ ಕಟ್ಟಿಕೋ ಅಂದವದ ಕುತ್ತಿಗೆಗೆ.
ಮುಂದೆ ಬಿತ್ತರಿಸಿದ್ರು ಆ ನಿನ್ನ ಮಾತನ್ನು. ಕೇವಲ ರಾಜಕಾರಣಿಯ ಆದ ನೀನು ಈ ರೀತಿ ನಾಡ ತಾಯಿಯ ಮೇಲೆ ಕೇವಲ ಒಂದು ಹೆಣ್ಣನ್ನು ಕೆಣಕಲು ಬಂದಿರುವೆಯಲ್ಲ, ನಾಚಿಕೆ ಆಗೋದಿಲ್ಲ ನಿನ್ನ ಬಾಂಡ ಜನ್ಮಕ್ಕೆ? ಸುಮ್ಮನೆ ಇಲ್ಲಿಂದ ಹೋದರೆ ಸರಿ.
ಸತ್ಯ ಹೇ ಲೇ ಜ್ಯೋತಿ, ಸತ್ಯ ಶಾಂತಿ ಎಂಬ ಈ ಯುಗದಲ್ಲಿ ಹೊಗಳತೆ ನಡೆದರೆ ಸತ್ತರೆ ಚಂದ್ರಂತ ಸುಡಿಗಾಡಿಯಾಗಬೇಕಾಗಿದೆ ನನ್ನಂತ ರಾಜಕಾರಣಿಗಳು. ಅದರಂತೆ ನೀತಿ ಎಂದು ಬೋಧಿಸಿ ಮೊರಳೆ ಬೋಧನೆ ಪಡೆದುಕೊಂಡು ಮಾನವಂತರಿಗೆ ಮೊರೆದಿಲ್ಲ ಈ ಕಲಿಯುಗದಲ್ಲಿ. ಅದರಂತೆ ನಿನ್ನ ಗರತಿ ಎಂಬುದನ್ನು ಮರೆತು ನನ್ನೊಂದಿಗೆ ಬೆರೆತುಕೊಂಡರೆ ಮಹಾರಾಜರ ಮಡಿದಂತೆ ಮಿಂಚಿ ಸೋವಿಸುವೆ ಈ ಜಯರಾಜರ ಆಸನದಲ್ಲಿ. ಇದನ್ನೆಲ್ಲ ಮೈ ತಿರುವಿ ನಿಂತರೆ ಕೊಳೆತ ಹಣ್ಣಾಗಿ ಮಣ್ಣು ಸೇರುವೆ ನನ್ನ ಕೈಯಲ್ಲಿ.
ಮಣ್ಣು ಸೇರಿದ್ರು ಜಗದ ಕಣ್ಣಾಗಿ ಬಾಳುತ್ತಾಳೆ ಈ ಜ್ಯೋತಿ.
ನಿಮ್ಮಂತ ಸಮಾಜದ ರಾಕ್ಷಸರನ್ನು ಸಂಹರಿಸಲು ಬರುತ್ತಾನೆ ಕೆರಳಿದ ಗಂಡು ಹುಲಿಯಾಗಿ.
ಲೇ ಜ್ಯೋತಿ, ನಿನಗೇನು ಗೊತ್ತಿದೆ ಈ ಜಗದ ನೀತಿ? ತಂಗಿ ಅಂತರೂ ಒಂದು ಹೆಣ್ಣು ಕಾಮದ ಲಾಲಸಿಗಾಗಿ ಅವನ ಸೊತ್ತಾಗಿ ಬಿದ್ದ ಹೆಣ್ಣುಗಳ ಎಷ್ಟು ತೋರಿಸಲಿ ಈ ನಿನ್ನ ಹಾಳು ಸಮಾಜದಲ್ಲಿ. ಮೈದನೊಬ್ಬ ಮರಾದಿಸ್ತನ ಮಾನವನೆಂದು ಜನರೆದೆಗೆ ನಟನೆ ಮಾಡಿ ಅದೇ ಹೆಣ್ಣನ್ನು ಮೈದನನ್ನು ಸೊತ್ತಾಗಿ ಬಿದ್ದ ಹೆಣ್ಣುಗಳ ಎಷ್ಟು ತೋರಿಸಲಿ ಈ ನಿನ್ನ ಹಾಳು ಸಮಾಜದಲ್ಲಿ. ಗಂಡನಿಗೆ ಅನ್ನ ಬಡಿಸಿ ಮೆಂಡನಿಗೆ ಚಂಬು ತೋರಿಸಿ ಗಂಡ ಉಂಡು ಕೈ ತೊಳೆದೊಳಗಾಗಿ ಮೆಂಡನ ಸೊತ್ತಾಗಿ ಬಿದ್ದ ಹೆಣ್ಣುಗಳ ಎಷ್ಟು ತೋರಿಸಲಿ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ಈ ನಿನ್ನ ಜೀವದ ಶುಭಕ್ಕಾಗಿ ನನ್ನನ್ನು ಆಶಿಸಿ ಆದರೆ ಆ ದೇಶ ಜನಪಣೆ ಮನೆಯಂತೆ ಬೆಳಗಿ ಬಾಳುವೆ ನನ್ನ ಆಗ್ರದಲ್ಲಿ ಬಾಯನೊಳ.
ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ನೀನು ಬೊಗಳುತ್ತಿರುವ ನೋಡುತ್ತಿರುವ ಈ ಹೆಣ್ಣುಗಳಿಗೆಲ್ಲರೂ ಕುಲಗೆಟ್ಟ ಹೆಣ್ಣೆಂದು ತಿಳಿದುಕೊಂಡಿರುವೇನೋ ರಾಕ್ಷಸ. ಶೀಲ ಕಳೆದುಕೊಂಡರು ಪತಿವ್ರತೆಯಾಗಿ ಬಾಳಿ ತೋರಿಸುತ್ತಾಳೆ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತ ಕೇವಲ ನನ್ನ ಕೈಯಲ್ಲಿ ಸುಟ್ಟು ಭಸ್ಮವಾಗುವೆ.
ಏ ಜ್ಯೋತಿ, ನನಗೆ ಎದುರಿ ನೀನು ಒಂದು ಹೆಜ್ಜೆಯಿಂದ ಕೆಟ್ಟರೆ ಸುಟ್ಟು ಹೋಗುವೆ ಇನ್ನೊಂದು ಕ್ಷಣ ನನ್ನ ಜೊತೆ ಹೀಗೆ ಓದಾಡಿಸಿದರೆ. ಜ್ಯೋತಿ, ನನಗಿಲ್ಲ ಎಂದು ನಿನ್ನ ಗಂಡನ ಭೀತಿ. ಒಂದು ನನ್ನ ತಮ್ಮನಿಗೆ ಮೋಸ ಮಾಡಿ ಆ ಬಡಬಿಗೆರೆಯ ಕೈ ಹಿಡಿದಿರಿ ಬಂದಾಗ ಈಗ ನಾನು ನಿನ್ನ ಕೆಡವಿ ನಿನ್ನ ಮುಳಿಗೆ ಕೈ ಹಾಕಿ ನಿನ್ನ ಶೀಲ ಬಗೆದು ಇರದೆ ಬಿಡಲಾರೆ. ಬಾ ನನ್ನ ತೋಳ ಕೇಳಿ.
ಲೇ ಜ್ಞಾನವಿಲ್ಲದ ಪಶುವೆ, ಮೊದಲು ಕೈ ಬಿಡು ಜಗ ಬೆಳಗುವ ಜ್ಯೋತಿಯನ್ನು.
ನನ್ನ ಮುಟ್ಟಿ ಜಗದ ಬೋದು ನೆಳುವ ನೀನ್ ಯಾರಲ್ಲೇ ಕತ್ತೆ.
ಹರಿಯುವ ಸಾಗರಕ್ಕೆ ಬತ್ತಿ ಒಸೆದು ಹಾಕಿದರು. ಪ್ರಕಾಶ ಕೊಡುವಂತರ ಜ್ಯೋತಿಯನ್ನು ನೀತಿ ತಪ್ಪಿಸಲು ಹೊರಟಿರುವ ಪ್ರಾಣ ಎರೆಯಲು ಬಂದ ಜನ್ಮ ಬರೀ ಜನ್ಮ ಅಷ್ಟೇ ಅಲ್ಲಲೇ, ಸತ್ತರು ಮತ್ತೆ ಹುಟ್ಟಿ ಬರುವಂತ ಪುನರ್ಜನ್ಮ.
ಲೇ ಜನ್ಮ, ಏ ಪುಣದ ಜನ್ಮದ ಮರಿ, ನಿಮ್ಮಂತ ಶಾಸ್ತ್ರಕ್ಕೆ ನನ್ನ ಮಕ್ಕಳೆಲ್ಲ ದಿನಲು ನನ್ನ ಅರಮನೆ ಮುಂದೆ ಕೂತು ನನ್ನ ಬೂಟ್ ಪಾಲಿಸ್ ಮಾಡಿ ಮಾಡುತ್ತಿರುವಾಗ ನನಗೆ ಎದುರಾಗಿ ನಿಲ್ಲುವ ನೀನು ಯಾವ ಜನ್ಮಲೇ?
ಜಗದಲ್ಲಿ ನಡೆಯುತ್ತಿರುವ ನ್ಯಾಯವನ್ನು ತುಳಿದು ನ್ಯಾಯ ಉಳಿಸಬೇಕೆಂದು ಅವತಾರನೆತ್ತಿ ಬಂದಿರುವ ದುಷ್ಟರ ಹರಿ
ಲೇರಿ ಹಿರಣ್ಯನ ಕಸುಪನ ಹರ್ಬಟಕ್ಕೆ ಹೆದರಿ ವೈಕುಂಠನ ಸೇರಿದ ಅವನ ಅವರಿ. ಈಗ ನೀನ್ಯಾವ ಮಳ್ಳ ಕುರಿಯಲೇ?
ಲೇ ಜಯರಾಜ,
ಏಯ್, ಮೆಚ್ಚಿಗೆ ಬಾಯಿ ಬಿಚ್ಚಬೇಡ, ಸುಮ್ಮನೆ ಒಳ ಬಿಟ್ಟು ಹೊರಟು ಹೋಗು.
ನನ್ನ ಪ್ರಾಣ ಹೋದರೂ ಈ ವೀರರಾಣಿಯನ್ನು ಮಾತ್ರ ನಿನ್ನ ಕೈಯಲ್ಲಿ ಬಿಟ್ಟು ಹೋಗಲಾರೆ. ಮಿಸ್ಟರ್ ಜಯರಾಜ್, ಹುಚ್ಚರಾಗಿ ಎಚ್ಚೆತ್ತು ಬೊಗಳಿ ಈ ಛಲವಂತ ಹುಲಿಯನ್ನು ಸಿಟ್ಟಿಗೆ ಬೆಸಬೇಡ ಮಗನೇ. ಮರ್ಯಾದೆಯಿಂದ ನೀನು ಇವಳನ್ನು ಬಿಟ್ಟು ಹೊರಟು ಹೋಗು, ಇಲ್ಲದಿದ್ದರೆ ನಿನ್ನ ಪ್ರಾಣ ನನ್ನ ಕೈಯಲ್ಲೆಂದು ತಿಳಿದುಕೋ.
ಲೇ ಜನ್ಮ, ಯಾರ ಮರಣ ಯಾರ ಕೈಲೆಂಬುದನ್ನು ಇನ್ನು ಮೂರೇ ಮೂರು ತಿಂಗಳಲ್ಲಿ ತೋರಿಸಿ ಈ ನಾರಿಯ ಕೈ ಹಿಡಿದಿದ್ದರೆ ನನ್ನ ಹೆಸರು MLA ಜಯರಾಜನಲ್ಲ. ಬರುತ್ತೇನೆ ಮಗನೇ. ಹೇ ಡಿಂಗ್ರ ಮೇಲೆ, ನಾನು ಇಲ್ಲಿಂದ ಎದುರು ಹೋಗುತ್ತೇನೆ ಅಂತ ತಿಳಿದುಕೊಳ್ಳಬೇಡ. ನಾನೇಕೆ ಎದುರು ಹೋಗುತ್ತೇನೆ ಅಂತ ಕೇಳು, ಹೇಳುತ್ತೇನೆ. ಇನ್ನು 3 ತಿಂಗಳಲ್ಲಿ ಎಲೆಕ್ಷನ್ ಚಾಲುವಿದೆ. ಇಂಥ ರಾಜಕಾರಣಿ ಇಂಥವ್ರು ಮಾಡ್ತಾನೆ ಅಂದ್ರೆ ಊರಲ್ಲಿ ಹೆಸರು ಕೆಡ್ತದೆ. ಅದ್ರ ಸಲುವಾಗಿ ನಿನ್ನನ್ನು ಬಿಟ್ಟು ಹೊರಟು ಹೋಗುತ್ತೇನೆ. ಲೇ ಕತ್ತೆ, ಮುಂದೆಂದಾದರೂ ಇವಳು ನನ್ನ ಸೂಳೆ ಅಂತ ಬರೆದಿಟ್ಟುಕೋ. ಬರುತ್ತೇನೆ ಮಗನೇ, ನೆನಪಿಗಿಟ್ಟುಕೋ.
ಹೋಗಲೇ ಹೋಗು, ನೀ ರೀತಿ ನಡೆಯಲಿಕ್ಕೆ ನಾನೇನು ಬಳೆ ತೊಟ್ಟಿಲ್ಲ ಮಗನೇ.
ಇರ್ಲಿ, ಸಮಾಧಾನ ತಂದುಕೊಳ್ಳಪ್ಪ. ಈ ಸಮಾಜದಲ್ಲಿ ಅಣ್ಣನಂತೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದೆ. ನಿಜವಾಗ್ಲು ನಿನಗೆ ನನ್ನ ಧನ್ಯವಾದಗಳಪ್ಪ, ಧನ್ಯವಾದಗಳು.
ತಂಗಿ,
ಯಾಕಪ್ಪ ನಿನ್ನ ಕಣ್ಣಲ್ಲಿ ನೀರು?
ಹಾಗೇನಿಲ್ಲಮ್ಮ, ನೀನು ಮೊದಲು ಒಳಗೆ ನಡಿ, ನಾನು ಮತ್ತೆ ಬರ್ತೀನಿ.
ಆಯ್ತಪ್ಪ. ಈತ ಯಾರಿರ್ಬೋದು? ಈತ ನೋಡಿದ್ರೆ ನನ್ನ ಅಣ್ಣನ ಹಾಗೆ ಕಾಣಿಸ್ತಾನೆ. ಛೆ ಛೆ, ಅವನು ನನ್ನ ಅಣ್ಣನಲ್ಲ. ನನ್ನ ಅಣ್ಣ ಆಗಿದ್ರೆ ನನ್ನ ಮನೆಗೆ ಬರ್ತಿದ್ನಲ್ಲ, ಆದ್ರೆ ಇಲ್ಲೇಕೆ ನಿಲ್ತಿದ್ದ? ಛೇ, ಆದರೂ ಇವ್ರ ಪರಿಚಯ ಆಗಲೇಬೇಕು. ಇನ್ನೊಂದು ಸಾರಿ ದೇವರ ಆಶೀರ್ವಾದ ಇದ್ದರೆ ಇನ್ನೊಂದು ಸಾರಿ ಭೇಟಿ ಆಗೋಣ.
ಹುಲಿಯಾ, ಹುಲಿಯಾ,
ಯಾರು?
ನಾನೇ SP Gopinath.
ಓ, ಗೊತ್ತಾಯ್ತು. ಯಾಕೆ ಸರ್, ನನ್ನ ಬಳಿ ಏನು ಕೆಲಸ?
ನಿನ್ನಲ್ಲಿ ಮಹತ್ವದ ಕೆಲಸವಿದೆ ಹುಲಿಯಾ. ನಿನ್ನಿಂದ ದುಷ್ಟರ ದಮನವಾಗಬೇಕಾಗಿದೆ. ಅದಕ್ಕಾಗಿ
ಅದಕ್ಕಾಗಿ ನಾನೇನು ಮಾಡಲಿ?
ನ್ಯಾಯ, ನೀತಿ, ಧರ್ಮ ಉಳಿಯಬೇಕಾದರೆ ಮತ್ತೆ ನೀನು ಕಾಕಿ ಅರಿವಿ ಹಾಕಲೇಬೇಕು.
No, it is highly impossible. ಇದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ. ಪವಿತ್ರವಾದ ಕಾಕಿ ಹಾಕಿದ ನಿಮ್ಮಂತ ಹಿರಿಯ ಪೊಲೀಸ್ ಅಧಿಕಾರಿಗಳೇ, ದುಷ್ಟ ರಾಜಕಾರಣಿಗಳೇ ಎದುರಿ ಮೂರು ತಲೆ ಸಿಂಹದ ತಲೆ ತಗ್ಗಿಸಿ ಬಿಟ್ಟಿದ್ದೀರಿ ಅಂದಾಗ ಮತ್ತೆ ನನಗೆ ಈ ಕಾಕಿ ಹಾಕುವ ಇಷ್ಟನೇ ಇಲ್ಲ. ಮೇಲಾಗಿ ನಿನ್ನ ಕೈ ಕೆಳಗೆ ಕೆಲಸ ಮಾಡುವ ಗಂಡು ನಾನಲ್ಲ. ನಾನೇನು ಬರುತ್ತೇನೆ.
ಹುಲಿಯಾ, ನಿಂತುಕೋ. ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಆದರೆ ನಿನಗೆ ನನ್ನ ಮೇಲೆ ಆಣೆಯಾಗಿದೆ. ಮೊದಲು ನೀನು ನನ್ನ ಮಾತನ್ನು ನಂಬು. ಈ ರೀತಿ ಏಕೆ ಸಂಕಟಪಟ್ಟುಕೊಂಡು ಮಾತನಾಡ್ತೀರಿ ಅನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಅಂದು ನಾನು ಅವರಂತೆ ನಾಟಕ ಮಾಡಿ ರಾಜೀನಾಮೆ ಸ್ವೀಕಾರ ಮಾಡಿಲ್ಲ ಎಂದಿದ್ದರೆ ಇಂದು ನಿನ್ನ ಹೆಸರು ಈ ಸುವರ್ಣಾಕ್ಷರದಲ್ಲಿ ಬರೆದಿಡುವ ಕಾಲ ಒದಗಿ ಬರ್ತಿರಲಿಲ್ಲ. ಅದಕ್ಕಾಗಿ ಇಂದು ನೀನು ನನ್ನ ಮಾತನ್ನು ಕೇಳಲೇಬೇಕು.
ಸರ್,
ಹೌದು, ದುಷ್ಟರ ಜೊತೆ ಪೊಲೀಸ್ನವರ ಸ್ನೇಹ ಬೆಳೆಸಿದರೆ ದೇಶದ ಪರಿಸ್ಥಿತಿ ಏನಾಗಬಹುದು ಎಂಬುದನ್ನು ನಿಮ್ಮಂಥ ನಿಷ್ಠಾವಂತ ಅಧಿಕಾರಿಯನ್ನು ಪರೀಕ್ಷೆ ಮಾಡೋದಕ್ಕಾಗಿಯೇ ನಾನು ಆ ರೀತಿ ನಾಟಕವಾಡಿದ್ದು. ಈಗ ಆ ದುಷ್ಟರ ವಿಷವೃಕ್ಷ ಬೆಳೆದು ಎಮ್ಮರವಾಗಿ ನಿಂತಿದೆ. ಅದನ್ನು ಬುಡ ಸಮೇತವಾಗಿ ಕಿತ್ತು ಹಾಕಲಿಕ್ಕೆ ಮತ್ತೆ ನೀನು ಕಾಕಿ ಅರಿವಿ ಹಾಕಲೇಬೇಕು. ತೆಗೆದುಕೋ ನಿನ್ನ ಆರ್ಡರ್ ಕಾಪಿ.
ಆಯ್ತು ಸರ್, ಆ ಯುದ್ಧಕ್ಕೆ ನಾನೆಂದಿಗೂ ಸದಾ ಸಿದ್ಧ. ಅವರಿಗಾಗಿ ದೇಹವನ್ನು ಮುಡುಪಾಗಿಟ್ಟಿದ್ದೇನೆ.
ಅಷ್ಟೇ ಅಲ್ಲ ಹುಲಿಯ, ಕಾಡುಗಳ ರಾಜನಾದ ಆ ಜಯರಾಜ್ ನಿನ್ನೆಲ್ಲ ಸರ್ವಾಸ್ತಿಯನ್ನು ಎತ್ತಿ ಹಾಕುವುದಕ್ಕಾಗಿ ಮತ್ತು ನಿಮ್ಮಣ್ಣನನ್ನು ನಿರಪರಾಧಿ ಅಂತ ಪ್ರೂವ್ ಮಾಡಿ ಜೈಲಿನಿಂದ ಹೊರತಂದು ಅವನೆಲ್ಲ ಸರ್ವಾಸ್ತಿಗೂ ಸಹಿ ತೆಗೆದುಕೊಳ್ಳುವರಿದ್ದಾರೆ.
ಸರ್, ಇದು ಏನು ಹೇಳ್ತಾ ಇದ್ದೀರಾ ನೀವು?
ಹೋಗು, ನೀನೀಗ ರವಿ ಕೊಲೆ ಮಾಡಿದ ವ್ಯಕ್ತಿ ಯಾರು ಅಂತ ತಿಳಿದುಕೊಂಡು ಹಾಗೂ ನಿನ್ನ ವಂಶದ ಕೊಲೆ ಪ್ರಕರಣವನ್ನು ಕಂಡು ಹಿಡಿದು ನೀ ತೊಟ್ಟ ಕಾಯಿಗೆ ಕಸರತ್ತನ್ನು ಎತ್ತಿ ತೋರಿಸಿ ಸತ್ಯವನ್ನು ಕಾಪಾಡಿಕೊಂಡು ಬಾ.
ಹೋಗಬೇಕು ಹೋಗಬೇಕು ಕಾಕಿ ಹಾಕಲಿಕ್ಕೆ.
ಆಯ್ತು ಸರ್, ನಿಮ್ಮಂತ ಹಿರಿಯ ಪೊಲೀಸ್ ಅಧಿಕಾರಿಗಳ ಬೆಂಬಲ ನನಗಿದೆ ಎಂದಾಗ ಇನ್ನು ಕೆಲವೇ ಕ್ಷಣಗಳಲ್ಲಿ ಅವರೆಲ್ಲ ರೌಡಿ ಸಾಮ್ರಾಜ್ಯವನ್ನು ನೆಲಸಮ ಮಾಡಿ ನಾಡ ತಾಯಿಗೆ ದ್ರೋಹ ಬಗೆದು ಬಡವರ ರಕ್ತ ಚೀಪುವ ಆ ಲುಚ್ಚಾನನ ಮಕ್ಕಳನ್ನೆಲ್ಲ ಕೊಚ್ಚಿ ಹಾಕಿ ಆ ಎಲ್ಲ ಕೊಲೆ ಪ್ರಕರಣಗಳನ್ನು ಕಂಡು ಹಿಡಿದು ಅವರ ಪುಣ್ಯದಳಕ್ಕೆ ನಾನು ಗಂಡು ಹುಲಿಯನಾಗಿ ಬಂದು ಅವರ ಪುಣ್ಯದಳಕ್ಕೆ ನಾನು ಗಂಡು ಹುಲಿಯನಾಗಿ ಬರಲಿದ್ದೇನೆ. ನನ್ನ ಹೆಸರು ಹುಲಿಯನೇ ಅಲ್ಲ. ಬರುತ್ತೇನೆ ಸರ್.
ಆಯ್ತು, ನಾನು ಕೂಡ ಬರ್ತೇನೆ.